ಮಾನ್ಯ ಸಭಾಪತಿಗಳೇ, ಅವ್ರು ಕಂಡು ಸಾಕ್ಷಿ ಹಾಕಿದ್ದಾರೆ. ಅವ್ರು ಫಸ್ಟ್ ಹೇಳಿದ್ರಲ್ಲ ನಾನು ಕಂಡಿದ್ದೇನೆ ಅಂತ.
ಮಾನ್ಯ ಸಭಾಪತಿಗಳೇ, ಆದ್ರೆ ವಿಪಕ್ಷದ ನಾಯಕಿ ನೋಡ್ಲಿಲ್ವಲ್ಲ ಆ ತಪ್ಪನ್ನ.
ಮಾನ್ಯ ಸಭಾಪತಿಗಳೇ, ನಾನು ಆಗ ಅಷ್ಟೇ ಹೇಳಿದೆ, ಅವ್ರು ಬಂದು ನನ್ಗೆ ತೋರಿಸಿ ರನ್ಯಾ ಫ್ಯಾನ್ ಆನ್ ಇದೆ, ನಾನು ಸಾಕ್ಷಿ ಹಾಕ್ತೇನೆ ಅಂತ ಹೇಳಿದ್ದಾರೆ. ಮಾನ್ಯ ಸಭಾಪತಿಗಳೇ, ಅವ್ರ ಹತ್ರ ಬಿಡಿಸಿ ಅವ್ರಿಗೆ ನೀವೇ ಹೇಳುದಾದ್ರೆ ಹೇಳಿ, ಅವ್ರಿಗೆ ಅರ್ಥನೇ ಆಗಲ್ಲ.
ಮಾನ್ಯ ಸಭಾಪತಿಗಳೇ, ಅದು ಗೃಹ ಮಂತ್ರಿಗೆ ಬರಲ್ಲ, ಕ್ಲಾಸ್ ಲೀಡರ್ಗೆ ಬರುತ್ತೆ. ಮಾನ್ಯ ಸಭಾಪತಿಗಳೇ, ಎರಡು ಐವತ್ತಕ್ಕೆ ಪಿರಿಯಡ್ ಬೆಲ್, ಅಷ್ಟೊತ್ತಿಗೆ ಟೀಚರ್ ಕ್ಲಾಸಲ್ಲಿ ಇರ್ತಾರೆ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಫ್ಯಾನ್ ಲೈಟ್ ಆನ್ ಇದೆ.
ಅಷ್ಟೊತ್ತಿಗೆ ಇವ್ರು ಕಂಪ್ಲೇಂಟ್ ಬರ್ಕಂಕ್ ಹಕ್ಕಿಲ್ಲ ಇವರಿಗೆ. ಮಾನ್ಯ ಸಭಾಪತಿಗಳೇ, ಆ ಕ್ವಶನ್ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡು ಮಾತಾಡ್ಲಿಕ್ಕೆ ಹೇಳಿ, ಗೊತ್ತಿಲ್ಲದೆ ಏನೇನೋ ಮಾತಾಡ್ತಿದ್ದಾರೆ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ನಾನೆಲ್ಲ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡು ಹೇಳು ಬೇಕಾದ್ದು ಮುಂದ್ ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಆಗಳಿಂದ ಹೇಳ್ತಿದ್ದೆ, ಮೂರನೇ ಸತಿ ಹೇಳ್ದೆ.
ಮಾನ್ಯ ಸಭಾಪತಿಗಳೇ, ವಿಪಕ್ಷದ ನಾಯಕಿ ಯಾವಾಗ್ಲೂ ನಮ್ ಜೊತೆನೆ ಇರ್ತಿದ್ರು. ಆವಾಗ ಅವ್ರಿಗೆ ಹೇಗೆ ಗೊತ್ತಾಯ್ತು? ಅವ್ರ ಪಕ್ಕ ನಾವೇ ಯಾವಾಗ್ಲೂ ಇರ್ತಿದ್ವಲ್ಲ.
ನಿಮ್ಮ ಪಕ್ಷ ನಿಮ್ಗೆ ಹೇಳಿ ಸುಳ್ಳಲ್ಲ, ನಾವು ಹೇಳಿ ಸುಳ್ಳ?
ನಿಮ್ ಪಕ್ಷದವರು ನೀವ್ ಹೇಳೋದ್ ಸರಿ ಇರ್ಬೋದು, ಆದ್ರೆ ನಮ್ ಸರಿ ಇರಲ್ಲ.
ಹಾ, ನಿಮ್ ನಮ್ದು ಅಷ್ಟೇ, ನಿಮ್ ಪಕ್ಷದವ್ರು ಹೇಳಿ ಸುಳ್ಳು ಇರ್ಬೋದು, ನಮ್ಮ ಪಕ್ಷದವ್ರು ಹೇಳಿದ್ ನಿಜ.
ಆ, ನಿಮ್ ಪಕ್ಷದವ್ರು ಹೇಳಿದ್ರು ಮಾತ್ರ ನಿಜ, ನಾವ್ ಹೇಳಿದ್ರೆ ತಪ್ಪ.
ನಿಮ್ಗೂ ಹಾಗೆ, ನಾವು ಹೇಳಿದ್ರೆ ಮಾತ್ರ ತಪ್ಪಾ? ನಿಮ್ಗೆ
ಹಾಗಂತ ನಾವೇನ್ ಹೇಳಿಲ್ವಲ್ಲ ಮಾನ್ಯ
ಏನು ಹೇಳಿದ್ರು ನೋಡಿ.
ಮಾನ್ಯ ಸಭಾಪತಿಗಳೇ, ಈಗ ಮಾತು ಬರ್ತಿರ್ಲು ಮಾತು ಬರಲ್ವಾ ಅವ್ರ ಬಾಯಲ್ಲಿ?
ಮಾನ್ಯ ಸಭಾಪತಿಗಳೇ, ಈಗ ಅವರೇ ಹೇಳದಲ್ವಾ, ಉತ್ತರ ಕೊಡ್ಲಿ, ಉತ್ತರ ಕೊಡಕ್ ಹೇಳಿ ಮಾನ್ಯ ಸಭಾಪತಿಗಳೇ.
ಮಾನ್ಯ ಸಭಾಪತಿಗಳೇ, ಕ್ಲಾಸ್ ಲೀಡರ್ ಯಾರಿಂದ ಗೊತ್ತಿತ್ತೆ? ಗೃಹ ಮಂತ್ರಿ ಮೇಲೆ ಕಂಪ್ಲೇಂಟ್ ಹಾಕೊಂಡಿದ್ದು ಅವ್ರ ತಪ್ಪು, ಅವ್ರ ಹತ್ರ ಕೇಳಿ.
ಮಾನ್ಯ ಸಭಾಪತಿಗಳೇ, ನಾನು ಗೃಹ ಮಂತ್ರಿ ಅಂತ ಹೇಳಲಿಲ್ಲ, ಲೀಡರ್ ಸಂಬಂಧಪಟ್ಟಿದೆ ಅಂತ ಹೇಳಿದೆ.
ಮಾನ್ಯ ಸಭಾಪತಿಗಳು ನ್ಯಾಯ ಮಾತ್ರ ಒದಗಿಸಿಕೊಡೋದು, ನಿಮ್ ಪರವಾಗಿ ಮಾತಾಡ್ತಾರೆ ಅಂತ ಅವ್ರೇನು ಅರ್ಜಿ
ಮಾನ್ಯ ಸಭಾಪತಿಗಳೇ, ನಮ್ಮ ಬಗ್ಗೆ ಪರವಾಗಿ ಮಾತಾಡಿ ಅಂತ ಹೇಳ, ನೀವು ನ್ಯಾಯ ಪರವಾಗಿ ಮಾತಾಡುದು. ಅವರು ಕಂಪ್ಲೇಂಟ್ ಅನ್ನು ನಾನು ಹೌದು ಇದು ಹಾಕಿದ್ ಹೌದು ಅಂತ ಹೇಳಿ ಒಪ್ಕೊಂಡಿದ್ರು, ಅದಕ್ಕೆ ನೀವು ಎಂತ ಅಂತ ಉತ್ತರ ಕೊಡಿ ಅಂತ ಹೇಳಿದೆ ಮಾನ್ಯ ಸಭಾಪತಿಗಳೇ.
ಮಾನ್ಯ ಸಭಾಪತಿಗಳೇ, ಇದು ಮಂತ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ, ಕ್ಲಾಸ್ ಲೀಡರಿಗೆ ಸಂಬಂಧಪಟ್ಟ ವಿಷಯ.
ಹಾಗಾದ್ರೆ ಕ್ಲಾಸ್ ಲೀಡರ್ ಅಷ್ಟೊತ್ತಿನ ಏನ್ ಮಾಡ್ತಿದ್ರು?
ಅದನ್ನ ನೀವು ಕ್ಲಾಸ್ ಲೀಡರ್ ಹತ್ರ ಕೇಳಿ, ನಮ್ಮ ಹತ್ರ ಕೇಳಬೇಡಿ.
ಮಾನ್ಯ ಸಭಾಪತಿಗಳೇ, ಇವರಿಗೆ ನಾವು ಹೇಳಿದ್ ಮಾತ್ರ ಎಲ್ಲ ಸುಳ್ಳು, ಅವ್ರ ಪಕ್ಷದವ್ರು ಹೇಳಿದೆಲ್ಲ ನಿಜ.
ಮಾನ್ಯ ಸಭಾಪತಿಗಳೇ, ಅವರು ಲೀಡರ್ ಅಲ್ಲ ಎಂದು ಒಪ್ಪಿಕೊಂಡಿದ್ದಾರಲ್ಲ, ಇವರು ಹೇಗೆ ಹೇಳಬಹುದು ಅದನ್ನ?
ಮಾನ್ಯ ಸಭಾಪತಿಗಳೇ, ಅದನ್ನೇ ನಾನು ಹೇಳ್ತಿರೋದು. ನೀವ್ ಹೇಳಿ, ನಿಮ್ ಪಕ್ಷದವ್ರು ಹೇಳೋದ್ ಮಾತ್ರ ನಿಜ, ನಮ್ ಪಕ್ಷದವ್ರು ಹೇಳೋದ್ ಫುಲ್ ಸುಳ್ಳ ಅಂತ.
ಮಾನ್ಯ ಸಭಾಪತಿಗಳೇ, ವಿಪಕ್ಷ ನಾಯಕಿಯಾದ ನೀವು ಸಾಕ್ಷಿ ಇದ್ದು ಹೇಳಿ.
ಅಲ್ಲಿದ್ದ ಪ್ರಶ್ನೆನ ಇಲ್ಲಿವರೆಗೆ ತಂದು ನಿಲ್ಸಿದ್ರು. ನೀವೇ ಉತ್ತರ ಕೊಡಿ. ಈ ತಪ್ಪಂತ ಒಪ್ಕೊಂಡು ಬಿಟ್ಟಿದ್ರು, ಇನ್ನು ವಾದ ಎಂತಕ್ ಮಾಡುದು?
ಮಾನ್ಯ ಸಭಾಪತಿಗಳೇ, ನಾವು ಅಲ್ಲಿದ್ದನ್ನ ಏನು ಇಲ್ಲಿ ಕೇಳ್ಕೊ ಬಂದು ನಿಲ್ಲಿಸ್ಲಿಲ್ಲ.
ಎಲ್ಲರೂ ಎಂದಿತ್ತು ಅಲ್ಲೆಲ್ಲ ಅಲ್ಲಿಂದೆಲ್ಲ ತಂದು ಇಲ್ಲಿ ವಾದ ಮಾಡ್ತಿದ್ರು, ಈಗ ಬೇರೆ ವಿಷಯಕ್ಕೆ ಹೋಗಿದ್ರು. ನೀವೇ ಹೇಳಿ ಮಾನ್ಯ ಸಭಾಪತಿಗಳೇ.
ಸಾಕ್ಷಿ ಹಾಗೂ ಸಂಬಂಧಪಟ್ಟವರು ಉತ್ತರಿಸಿ.
ಇಲ್ಲ, ಅವರು ಮಲಿಕೊಂಡಿದ್ದಾರೆ. ಮಾನ್ಯ ಸಭಾಪತಿಗಳೇ, ಅವರು ಮಲಿಕೊಂಡಿದ್ದಾರೆ. ಅವರು ಈ ಲೋಕದಲ್ಲಿ ಇಲ್ಲ ಅಂತ ನಾನು ಕರೆಸ್ತಾ ಇದೆ ಅಂತ ಹೇಳಿದೆ.
ಅವ್ರಿಗೆ ಮತ್ತೆ ಮತ್ತೆ ಹೇಳ್ತಾರಾ?
ಮಾನ್ಯ
ಮಾನ್ಯ ಸಭಾಪತಿಗಳೇ, ವಿಪಕ್ಷ ಉಪನಾಯಕರು ಆಗಳು ನಿದ್ರೆ ಮಾಡುತ್ತಿದ್ದಾರೆ. ಮಾನ್ಯ ಸಭಾಪತಿಗಳೇ, ಇನ್ನು ಉಳಿದ ಸದಸ್ಯರು ಏನಾದ್ರು ಉಣ್ಣಕ್ಕಿರೋದಾ?
ಮಾನ್ಯ ಸಭಾಪತಿಗಳೇ, ನಮ್ಮ ಕ್ಲಾಸಿನ ವಿಪಕ್ಷದವ್ರು ಯಾರು ಮಾತಾಡಿದ್ದು ನಾನು ಕೇಳಲಿಲ್ಲ, ಸಾನ್ವಿ ಬಿಟ್ರೆ.
ಮಾನ್ಯ ಸಭಾಪತಿಗಳೇ, ನಾವು ನಿಜ ಹೇಳಿದ್ ಸುಳ್ಳು, ಅವರು ಸುಳ್ಳು ಹೇಳಿದ್ ನಿಜನಾ?
ಮಾನ್ಯ ಸಭಾಪತಿಗಳೇ, ಆಗ ನೀವೇ ಇದನ್ನು ಸ್ಟಾರ್ಟ್ ಮಾಡಿದ್ದೀರಲ್ಲ, ಪಕ್ಷ ಹೇಳಿದದ್ದು ಮಾತ್ರ ನಿಜ, ನೀವು ಹೇಳೋದು ಸುಳ್ಳಂತ.
ಮಾನ್ಯ ಸಭಾಪತಿಗಳೇ, ಬೇರೆ ಹತ್ರ ಕೇಳಿ ಬರ್ಬೋದಿತ್ತಲ್ಲ. ಮಾನ್ಯ ಸಭಾಪತಿಗಳೇ, ವಿಪಕ್ಷದ ಉಪನಾಯಕನು ಇದ್ದಿದ್ರು ಆಟ ಆಡುವಾಗ.
ಮಾನ್ಯ
ಸಭಾಪತಿಗಳೇ, ಆ, ವಿಪಕ್ಷ ಉಪನಾಯಕ ಇಲ್ಲ ಅಂತ ಏನ್ ಸಾಕ್ಷಿ ಇದೆ ಅವ್ರ ಹತ್ರ?
ಮಾನ್ಯ ಸಭಾಪತಿಗಳೇ, ಅವ್ರು ಫಸ್ಟ್ ಹೇಳಿದ್ರಲ್ಲ.
ವಿಪಕ್ಷದ ಸದಸ್ಯನಾದ ಅನುಭವವನ್ನು ಮಲ್ ಮಲ್ಕೊಂಡಿದ್ದಾರೆ.
ಮಾನ್ಯ ಸಭಾಪತಿಗಳೇ, ಕಂಪ್ಲೇಂಟ್ ಬಗ್ಗೆ ಮಾತಾಡ್ಲಿಕ್ಕೆ.
ಮಾನ್ಯ ಸಭಾಪತಿಗಳೇ, ತೋಟಗಾರಿಕೆ ಮಂತ್ರಿ ಮತ್ತೆ ಗೃಹ ಮಂತ್ರಿ ಆ, ಆಡಿದ್ದಾರೆ ಅಂತ ಹೇಳ್ತಿದ್ದೀರಿ, ಆದ್ರೆ ವಿಪಕ್ಷ ಉಪನಾಯಕ ಆಡ್ಲಿಲ್ಲ ಅಂತ ಏನು?
ಮಾನ್ಯ ಸಭಾಪತಿಗಳೇ, ಫಸ್ಟಿಗೆ ಇವರು ಕೃಷಿ ಮಂತ್ರಿಯನ್ನು ಸುಳ್ಳು ಹೇಳಿದ್ದಾರೆ. ಹಾಗಾದ್ರೆ ಇವರು ಹೇಳಿದ್ದೆಲ್ಲ ಸುಳ್ಳಾಗಿರ್ಬೋದಲ್ಲ. ಮಾನ್ಯ ಸಭಾಪತಿಗಳೇ, ಇವರು ಮತ್ತು ವಿಪಕ್ಷ ನಾಯಕ ಆಡಿಲ್ಲ ಅಂತ ಹೇಳೋದು ಹೇಗೆ ಸಾಧ್ಯ?
Speaker sir, point of privilege.
What is your point of privilege?
ನಾವು ಆಗಲಿಂದ ಈ ಸದನದಲ್ಲಿ ಕೂತ್ಕೊಂಡಿದ್ದೇವೆ, ನಮಗೆ ಬಾಯಾರಿಕೆ ಆಗ್ತಾ ಇದೆ, ನೀವು ನೀರಿನ ವ್ಯವಸ್ಥೆ ಮಾಡಬೇಕು.
ನಿಮ್ಮ ಕ್ಷಮೆಯನ್ನು ನಾವು ಒಪ್ಪಿಕೊಂಡಿದ್ದೇವೆ. ವರುಣ್ ಅವರು ಎಲ್ಲರಿಗೂ ನೀರಿನ ವ್ಯವಸ್ಥೆ ಮಾಡಿ.
ಮಾನ್ಯ ಮಾನ್ಯ ಸಭಾಪತಿಗಳೇ, ನಾವು ಒಂದ್ಸಲಿ ಉಗುರು ನೋಡಿದ್ದಾಗ ಒಂದ್ಸಲಿ ವಾರ್ನಿಂಗ್ ಕೊಟ್ಟೆ ಮನೆಯಲ್ಲಿ ತೆಕ್ಕೊಂಡು ಬರ್ಬೇಕಂತ. ನೋಡಿದ್ರೆ ಆಮೇಲೆ ತೆಕ್ಕೊಂಡೇ ಬರೋದಿಲ್ಲ, ನಾವೇನ್ ಮಾಡೋಕ್ಕಾಗುತ್ತೆ?
ಮಾನ್ಯ ಸಭಾಪತಿಗಳೇ, ಒಂಬತ್ತು ಮೂವತ್ಮೂರಕ್ಕೆ ನೋಡಿದ್ದು, ಒಂಬತ್ತು ಮೂವತ್ಮೂರಕ್ಕೆ ಎಲ್ಲರ ಕೈ ಉಗುರು ನೀವು ನೋಡ್ತಾ ಹೋಗಿದ್ದೀರಾ. ಆವಾಗ ನಿಮ್ಗೆ ಸೈನ್ಸ್ ಪೀರಿಯಡ್, ನೀವು ಕ್ಲಾಸ್ ಒಳಗಿರ್ತಿದ್ದು, ಹೊರಗೇನ್ ಮಾಡ್ತಿದ್ದೀರ ಮಾಡ್ತಿದ್ದಾರೆ ಅವರು? ಎಲ್ಲರೂ ಒಳಗಿರ್ತಿದ್ರು ಅ- ಅಷ್ಟೊತ್ತಿಗೆ.
ಇದಕ್ಕೆ ಸಮಯ ಮುಖ್ಯವಲ್ಲ. ಮಾನ್ಯ ಸಭಾಪತಿಗಳೇ, ಒಂಬತ್ತು ಮೂವತ್ಮೂರಲ್ಲ, ಒಂದು ಮೂವತ್ಮೂರು.
ನಾನು ಹೇಳಿದ್ದು ಅದೇ ಒಂದು ಮೂವತ್ಮೂರು.
ಮಾನ್ಯ ಸಭಾಪತಿಗಳೇ, ಅವರು ಒಂಬತ್ತು ಮೂವತ್ಮೂರು ಎಂದಿದ್ದಾರೆ, ನಿಮ್ಗೆ ಕೇಳಿಸಿದೆಯಲ್ಲ?
ಆದ್ರೆ ಕಂಪ್ಲೇಂಟ್ ಬುಕ್ ಇದು ಶೀಟಲ್ಲಿರೋದು ಒಂಬತ್ತು ಒಂದು ಮೂವತ್ಮೂರಲ್ಲ.
ಪ್ರಶ್ನೆಗೆ ಸಂಬಂಧಪಟ್ಟ
ಮಾನ್ಯ ಸಭಾಪತಿಗಳೇ, ನನ್ನ ಕೈ ಉಗುರು ಇದೆ ಅಂತ ಅವ್ರು ಹೇಳ್ತಿದ್ದಾರಲ್ಲ, ಫಸ್ಟ್ ಅವ್ರದ್ದು ಅವ್ರದ್ದು ನೋಡ್ಕೊಂಡ್ ನೋಡ್ಕೊಂಬ.
ಮಾನ್ಯ ಸಭಾಪತಿಗಳೇ, ನೋಡಿ, ನೀವೇ ನೋಡಿ.
ಮಾನ್ಯ ಸಭಾಪತಿಗಳೇ, ಈಗ ಉಗುರು ಇಲ್ದಿದ್ರೆ ಅಟ್ಟಿಲ್ಲ.
ಮಾನ್ಯ ಸಭಾಪತಿಗಳೇ, ನಂಗೆ ಸಮೀಕ್ಷೆ ಅವರು ಹೇಳ್ತಿದ್ರು ನಿಮ್ಮ ಕೈಯಲ್ಲಿ ಉಗುರು ಇರೋದಿಲ್ಲ ಅಂತ.
ಮಾನ್ಯ ಸಭಾಪತಿಗಳೇ, ನನ್ನ ಕೈ ಉಗುರು ಇದೆ ಅಂತ ಕಂಪ್ಲೇಂಟ್ ಅಲ್ಲಿ ಇದೆ ಅಂತ ಅವ್ರಿಗೆ ಗೊತ್ತಿರ್ಬೋ ಗೊತ್ತಿದೆ ಏನೋ, ಅದಕ್ಕೆ ರಾತ್ರಿ ಹನ್ನೆರಡು ಗಂಟೆಗೆ ನಿನ್ನೆ ಕೈ ಉಗುರು ಕಟ್ ಮಾಡ್ಕೊಂಡು ಇಲ್ಲಿ ಬಂದು ಕೂತಿದ್ದಾರೆ ಏನೋ.
ಮಾನ್ಯ ಸಭಾಪತಿಗಳೇ, ನಾನು ನಿಮ್ಮ ತರ ಕೈ ಉಗುರಲ್ಲ ಕಟ್ಕೊಂಡು.
ಓ, ನಂಗೆಂತ ಆಸಕ್ತಿ ಇಲ್ಲ ಅದ್ರಲ್ಲಿ.
ಮಾನ್ಯ ಸಭಾಪತಿಗಳೇ, ನಾನು ಆಸಕ್ತಿ ಇದೆ ಅಂತ ಹೇಳಿ ಅವರು ಪ್ರಶ್ನೆ ಸಂಬಂಧಪಟ್ಟ ಹಾಗೆ ಮಾತಾಡಿ.
ಮಾನ್ಯ ಸಭಾಪತಿಗಳೇ, ಮತ್ತೆ ಮತ್ತೆ ಯಾರದ್ದು ಉಗುರು ಅವ್ರಿಗೆ ಕಣ್ಣಿಗೆ ತೋರುದಿಲ್ವಾ? ಅವ್ರದ್ದೊಬ್ರು ಅವ್ರದ್ದಿಬ್ಬರದೇ ತೋರುದಾ?
ಹಾಗಾದ್ರೆ ವಿಪಕ್ಷದಲ್ಲಿ ಯಾರ್ದು ಉಗ್ರೇ ಇಲ್ವಾ?
ಮಾನ್ಯ ಸಭಾಪತಿಗಳೇ, ಹಾಗಿದ್ದರೆ ನೀವು ಅವರು ಆರೋಗ್ಯ ಮಂತ್ರಿ ಉಗ್ರಂ ಬಂದಾಗ ನಾವು ಉಗ್ರಂ ಕಚ್ಕೊಂಡು ಕಚ್ಕೊಂಡು ತೆಗಿತೇವೆ, ಅವರು ತೆಗ್ದಾಗೆ.
ನೀವು ಕಚ್ಕೊಂಡು ಕಚ್ಕೊಂಡು ತೆಗೀರಿ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ಮಾನ್ಯ ಸಭಾಪತಿಗಳೇ, ಇವರು ಬರಕ್ಕಿಂತ ಮುಂಚೆ ಒಂಚೂರು ಹೇಳಿ, ಅವ್ರು ಕಚ್ಕೊಂಡು ಕಚ್ಕೊಂಡು ತೆಗೀಲಿ.
ಮಾನ್ಯ ಸಭಾಪತಿಗಳೇ, ಪ್ರತಿ ಕ್ವಶನಿಗೂ ವಿಪಕ್ಷದ ನಾಯಕಿ ಮಾತ್ರ ಮಾತಾಡ್ತಿದ್ದಾರೆ. ನೀವು ಹೇಳಿದಾಗೆ ಉಳಿದವರೆಲ್ಲ ಬೆಂಚ್ ಬಿಸಿ ಮಾಡ್ಲಿಕ್ಕಿಲ್ಲ.
ಮಾನ್ಯ ಸಭಾಪತಿಗಳೇ, ಆ, ಇಲ್ಲಿ ಕೆಲವರೆಲ್ಲ ಮಾತಾಡಿದ್ದಾರೆ, ಇವರು ಉಳಿದವರೆಲ್ಲ ಇದ್ರಲ್ಲ, ಅವರೆಲ್ಲ ಬಿಸಿ ಮಾಡ್ಲಿಕ್ಕೆ ಅದೇ ಕ್ವಶನ್ ರಿಪೀಟ್ ಆಗ್ತಿದೆ.
ಮಾನ್ಯ ಸಭಾಪತಿಗಳೇ, ಯಾರು ಮಾತಾಡಿದ್ದಾರೆ ಅಂದ್ರೆ ಯಾರು? ಕೆಲವರೆಲ್ಲ ಅಂದ್ರೆ ಯಾರು?
ಕೆಲವರು ಮಾನ್ಯ ಸಭಾಪತಿಗಳೇ, ಕೆಲವರು ಮಾತಾಡ್ಲಿಲ್ಲ ಅಂದ್ರೆ.
ಅದೇ ನಿಮ್ಮ ವಿಪಕ್ಷದಲ್ಲಿ ನೀವು ಹೇಳಿದ್ರಲ್ಲ, ಇಲ್ಲಿ ಕೆಲವರೆಲ್ಲ ಮಾತಾಡಿದ್ದಾರೆ ಅಂತ, ಅದೇ ಯಾರು?
ಮಾನ್ಯ ಸಭಾಪತಿಗಳೇ, ನೀವು ಅಷ್ಟೊತ್ತು ಆವಾಗ ನೋಡ್ಲಿಲ್ವಾ, ಕೇಳ್ಕೊಳ್ಳಿಲ್ವಾ ಯಾರೆಲ್ಲ? ಇದು ವಿಪಕ್ಷ ಸದಸ್ಯರಿಗೆ ನಿದ್ರೆ ಬರುತ್ತಾ? ಮಾತಾಡಿ.
ಮಾನ್ಯ ಸಭಾಪತಿಗಳೇ, ಅವರು ಅದಕ್ಕೆಲ್ಲ ಹೋಗ್ ಆ ಪ್ರಶ್ನೆಗೆಲ್ಲ ಹೋಗ್ತಾರೆ, ಆದ್ರೆ ಈ ಪ್ರಶ್ನೆ ಬಗ್ಗೆ ಮಾತಾಡೋದಿಲ್ವಲ್ಲ.
ಮಾನ್ಯ ಸಭಾಪತಿಗಳೇ, ನಾನು ಆ ಪ್ರಶ್ನೆಗೆ ಎಂತಕ್ಕೆ ಹೋದಂದ್ರೆ, ಅವರ ಗ್ರೌಂಡಲ್ಲಿ ಕಸ ಇತ್ತಂದ್ರೆ ಅವ್ರು ಮಾತ್ರ ಎಂತದ್ದು ನೀಟಾಗಿ ಮಾಡುವುದೇ ಇಲ್ಲ. ಹೇಳ್ರೆ ದೊಡ್ಡ ಅವರ ದೊಡ್ಡ ನಾವೆಂತ ಹೇಳಕ್ಕಾತಿಲ್ಲ ಅವರಿಗೆ.
ಮಾನ್ಯ
ಮಾನ್ಯ ಸಭಾಪತಿಗಳೇ, ಎಲ್ಲರೂ ಕಸವೇ ತಾನೆ?
ಮಾನ್ಯ ಸಭಾಪತಿಗಳೇ, ಹೇಳುವಾಗ ಬಿಡಿಸಿ ಹೇಳಿ, ನಮ್ಗಾಗುವಾಗ ಹೇಳಿದ್ರಲ್ಲ.
ಮಾನ್ಯ ಸಭಾಪತಿಗಳೇ, ಏನು ಬಿಡಿಸಿ ಹೇಳುವುದಂತ ಅವ್ರ ಹತ್ರ ಹೇಳಿ ಕೇಳಿ, ಇನ್ನೊಂದ್ಸಲ ಹೇಳಿ ಕೇಳಿ.
ಮಾನ್ಯ ಸಭಾಪತಿಗಳೇ, ಅವರು ಆಗ ಹೇಳಿದಲ್ಲಿ ಆ, ನೀವು ಬಿಡಿಸಿ ಬಿಡಿಸಿ ಹೇಳ್ಬೇಕು ಹಾಗೀಗಂತ ಹೇಳಿದ್ರು.
ಮಾನ್ಯ ಸಭಾಪತಿಗಳೇ, ಈಗ ಏನು ಬಿಡಿಸಿ ಹೇಳುದು ಬಿಡಿಸಿ ಹೇಳುವುದು ಅಂತ ಹೇಳಿ.
ಮಾನ್ಯ ಸಭಾಪತಿಗಳೇ, ಅಲ್ಲಿ ಏನು ಸ್ವಚ್ಛ ಮಾಡಲಿದೆ?